ನಮಸ್ಕಾರ, ಜಿ ಕೆ ಮಂಜುನಾಥ್. ಸ್ನೇಹಿತರೆ, ಎಂತಿಂತ ಅದ್ಭುತ ವ್ಯಕ್ತಿಗಳು, ಎಂತಿಂತ ಮಹಾನ್ ಕಲಾವಿದರಂತ ಮೆರೆದು ಅವರ ಕ್ರೂರತೆಯನ್ನ ತೋರಿಸ್ತಾ ಇದ್ದಾರಲ್ಲ, ನಿಜವಾಗ್ಲೂ ಬೇಜಾರಾಗ್ತಾ ಇದೆ ಸ್ನೇಹಿತರೆ. ಸ್ನೇಹಿತರೆ, ಇವರು ಕಲಾವಿದರಂತ ನಾವು ಹೇ ನಾವೇ ಒಪ್ಕೊಂಡಿರೋದು ನಮ್ ತಪ್ಪಿದೆಲ್ಲ. ನಿಜವಾಗ್ಲೂ ಸ್ನೇಹಿತರೆ ತುಂಬಾ ನೋವಾಗುತ್ತೆ ಈ ತರ ಎಲ್ಲ. ಈಗಾಗ್ಲೇ ನೀವು ನೋಡ್ತಾ ಇದ್ದೀರಾ, ಎರಡು ದಿನದ ಹಿಂದೆನೆ ಈಗೂ ಕೂಡ ಒಂದು ಸಮುದಾಯದ ಬಗ್ಗೆ ಮಾತಾಡ್ಬೇಕಾದ್ರೆ ತಮಗೂ ಗಮನ ಇರ್ಲಿಲ್ವಾ? ಯಾಕೆ ಈ ತರ? ಸ್ನೇಹಿತರೆ, ಇಲ್ಲಿವರೆಗೂ ನಡೀತಾ ಇರುವ ಘಟನೆಗಳೇನು, ಆಗ್ತಾ ಇರುವ ಸಮಸ್ಯೆ ಏನು, ತೊಂದರೆ ಏನಾಗ್ತಾ ಇದೆ ಅನ್ನೋದು ಕುರಿತಾಗಿ ಗೊತ್ತಿಲ್ವಾ? ಏನು ಈ ಕಲಾವಿದೆ ಹೇಳ್ತಾರೆ, ಏ ಇಲ್ಲ ನಾನು ಸ್ಕ್ರಿಪ್ಟ್ ಬರೆದು ಕೊಟ್ಟಿದ್ರು, ನಾನು ಮಾತಾಡಿದೀನಿ, ಅದು ಕಲಾವಿದರ ಕರ್ತವ್ಯ ಅಂತ ಹೇಳ್ತಾರೆ. ಅಲ್ಲ ತಾಯಿ, ನೀನು ಸ್ಕ್ರಿಪ್ಟ್ ಬರೆದು ಕೊಟ್ಟಿದ್ದು ಬರೀತಾರಂದ್ರೆ ಏನೆಲ್ಲ ಕೊಟ್ರು ನೀನ್ ಮಾತಾಡ್ತೀಯ, ಏನೆಲ್ಲ ಕೊಟ್ರು ಹೇಳ್ತೀಯ, ನಿನ್ ತಂದೆ ತಾಯಿ ಬಗ್ಗೆ ಬರೆದ್ರು ನೀನ್ ಮಾತಾಡ್ತೀಯ, ನಿನ್ನ ಅಕ್ಕ ತಂಗಿಯರ ಬಗ್ಗೆ ಮಾತಾಡಿದ್ರು ಬರೀತೀಯ, ಮಾತಾಡ್ತೀಯ, ನೀನು ಅಭಿನಯ ಮಾಡ್ತೀಯ. ಇವತ್ತು ಏನೋ ಮಾಡುದ್ ಮಾಡಿದೀಯ, ತಪ್ಪು ಹೋಗ್ಲಿ ಅತ್ತಗೆ, ತಪ್ಪು ಮಾಡಿದ್ಯಾ, ಏನೋ ಆಗಿದೆ, ಕ್ಷಮೆ ಇರ್ಲಿ ಅಂತ ನಿನ್ಗೆ ಕ್ಷಮೆ ಯಾಚನೆ ಕೇಳು ಅಂದ್ರು ಕೂಡ ಅದರಲ್ಲಿನೂ ಕೂಡ ಅಹಂಕಾರ. ಏನ್ ಅನ್ಕೊಂಡಿಯ ನೀನು ಬಾಬಾ ಸಾಹೇಬ್ನಂದ್ರೆ? ಕಾನೂನು ಅಂದ್ರೆ ಏನ್ ಅನ್ಕೊಂಡಿದ್ಯಾ ನೀನು? ಹಾ, ಒಂದು ಕಾನೂನಿನ ಚೌಕಟ್ಟಲ್ಲಿ ಇವತ್ತು ನೀನ್ ಬದುಕ್ತಾ ಇದೀಯ ಅನ್ನೋದು ಮರೆತು ಮಾತಾಡ್ತಾ ಇದೀಯ. ಏನು ಕೊಬ್ಬಾಗಿತ್ತು ಅದಕ್ಕೆ ನಾನು ಮಾತಾಡ್ಬಿಟ್ಟೆ, ನಾನು ತಿಂದು ಉಂಡು ಮನೇಲಿ ನನ್ಗೆ ಅದೇ ತಿಂದು ಬಿಟ್ಟು ಉಂಡ್ಬಿಟ್ಟು ನನ್ಗೆ ಬೇಕಾಗಿತ್ತು ಕರ್ಮ, ಅದಕ್ಕೆ ಮಾತಾಡಿದ್ನ ಅಂತ ಹೇಳ್ತಿದ್ಯಾ. ಹಾ, ಒಂದು ಕ್ಷಮೆ ಯಾಚಿಸ್ಕೇಳ್ಬೇಕಾದ್ರೆ ಮಾತಾಡಿದೆ. ಒಂದು ಸಮುದಾಯದ ಕಷ್ಟ, ಸುಖ, ದುಃಖ, ನೋವು, ಎಷ್ಟೊಂದು ಹಿಂಸೆ ಅನುಭವಿಸಿ ಆ ಸಮುದಾಯ ನೋವಲ್ಲಿ ಇದ್ದು ಬಂದು ಮತ್ತೆ ಆ ಸಮುದಾಯಕ್ಕೆ ನೀನ್ ಈ ತರ ಬೆಂಕಿ ಹಾಕುವಂತ ಕೆಲಸ ಮಾಡಿದ್ರೆ ಎಷ್ಟ್ರ ಮಟ್ಟಿಗೆ ಸರಿ? ಹೋಗ್ಲಿ ಅತ್ತಾಗೆ, ನೀನ್ ಮಾತಾಡಿದೀಯ, ಸಮುದಾಯದ ಬಗ್ಗೆ ಹೇಳಿದೀಯ, ಆ ಪದಗಳನ್ನ ಬಳಸಿದೀಯ, ಕ್ಷಮೆ ಯಾಚಿಸ್ಬಿಟ್ಟು ಒಬ್ಬ ಹಿರಿಯ ಜೀವಕ್ಕೆ, ಸಮಾಜದ ಮುಖಂಡಕ್ಕೆ, ಕಾನೂನಿನ ಚೌಕಟ್ಟಿನಲ್ಲಿ ಕೆಲಸ ಮಾಡ್ತಾ ಇರುವಂತ ಒಬ್ಬ ಪ್ರಜೆಗೆ ನೀನು ಕೊಡ್ತಾ ಇರುವ ಗೌರವನ ಇದು. ನೀನು ವಯಸ್ಸು ಕೇಳ್ತೀಯ, ಅವ್ರ ವಯಸ್ಸು ತಂದೆ ಸಮಾನರು ಅಂತ ಹೇಳ್ತೀಯ. ನಿಮ್ ತಂದೆಗೂ ಹಿಂಗೆ ಮಾತಾಡ್ತೀಯ ತಾಯಿ? ನೀನು ಮಾತಾಡ್ತೀಯ ನೀನ್ ಹಿಂಗೇನೆ? ಹಾ, ನೀನ್ ತಪ್ಪು ಮಾಡಿರೋದಕ್ಕೆ ಫೋನ್ ಮಾಡ್ತಾ ಇರೋದು, ನಿನಗೆ ಯಾರೋ ಫೋನ್ ಮಾಡ್ತಿರ್ಲಿಲ್ಲ.
ಏನ್ ಹೇಳಿ? ನೀನ್ ತಪ್ಪು ಮಾಡಿರೋದಕ್ಕೆ ಫೋನ್ ಮಾಡಿ ಕಾನೂನಿನ ಅರಿವು ಮೂಡಿಸ್ತಾ ಇರೋದು, ಬೇರೆ ಏನು ಅಲ್ಲ. ಏನೇನು ಕೊಟ್ಟು ಇಲ್ಲ ನಾನು ಸೈಬರ್ ಕ್ರೈಮ್ಗೆ ಹೋಗ್ಬಿಟ್ಟು ಕಂಪ್ಲೇಂಟ್ ಕೊಡ್ತಾ ಇದ್ದೀನಿ, ನಾನು ಮಾತಾಡ್ತಾ ಇದ್ದೀನಿ. ನಿನಗೆ ಇಷ್ಟು ನೋವಾಗಿದೆ ಅಂದ್ಮೇಲೆ ಇಡೀ ಸಮುದಾಯಕ್ಕೆನೆ ನೀನ್ ಮಾತಾಡಿದ್ಯಲ್ಲ, ಸಮುದಾಯದ ಜನಕ್ಕೆ ಎಷ್ಟು ನೋವಾಗಿರಬಾರ್ದು, ಸಮುದಾಯ ಜನಕ್ಕೆ ಎಷ್ಟು ನೋವಾಗಿರ್ಬೋದು. ಏನ್ ಅನ್ಕೊಂಡೆ ನೀನ್ ದಲಿತರನ್ನಂದ್ರೆ? ಏನು ಬೇರೆ ಜಾತಿ ಯಾವ್ದು ನಿನ್ ಬಾಯಲ್ಲೇನೆ ಬರಲ್ವಾ? ಹಾ, ಅದೇ ಫಿಲಂ ಇಂಡಸ್ಟ್ರಿಯಲ್ಲಿನೇ ಅದೇ ಒಬ್ಬ ನಾಯಕ ನಟರಾಗಿ ಕಷ್ಟಪಟ್ಟು ಬೆಳೆದು ಬಂದು ಆ ಮನುಷ್ಯ ಒಂದು ಕಾಲ್ ಮಾಡಿದ್ರೆ ಕಾಲ್ ರಿಸೀವ್ ಮಾಡ್ತಾರೆ ದುನಿಯಾ ವಿಜಯ್ ಅವರು. ಅವ್ರ ಜೋಡಿ ಎಷ್ಟು ಅನ್ಯೋನ್ಯತೆ ಆಗಿದ್ದಾರೆ ಗೊತ್ತಾ? ಎಷ್ಟು ಪ್ರೀತಿಯಿಂದ ಇದ್ದಾರೆ ಗೊತ್ತಾ? ಸೊ ಇಂಥ ಒಂದು ಕೆಟ್ಟ ಘಟನೆಗಳನ್ನ ಒಂದು ಸಮಾಜಕ್ಕೆ ಬಿತ್ತಾ ಇದ್ದೀರಲ್ಲ ನೀವು ಕಲಾವಿದರ. ಓ, ನಮ್ಮ ರೈಟರ್ ಬರೆದು ಬಿಟ್ಟಿದ್ದಾರೆ, ತುಂಬಾ ಅದ್ಭುತ ರೈಟರ್ ಅವರು, ತುಂಬಾ ಅದ್ಭುತ ವ್ಯಕ್ತಿಯವರು, ತುಂಬಾ ಅದ್ಭುತದವರು, ಲೆಜೆಂಡ್ರಿ ಬರಹಗಾರ ಅಂತಿರಲ್ಲ. ಭಾರತ ದೇಶದಲ್ಲಿ ಬಾಬಾ ಸಾಹೇಬರ ಸಂವಿಧಾನ ಮುಂದೆ ಎಲ್ಲನೂ ಜೀರೋ. ನೀನಿವತ್ತು ಬದುಕಿ ಚೆನ್ನಾಗಿ ಏನಾದ್ರೂ ಅಷ್ಟೋ ಇಷ್ಟೋ ಹೆಸರು ಮಾಡ್ಕೊಂಡು ಜನರ ಮಧ್ಯೆ ನೀನು ಬದುಕ್ತಾ ಇದೀಯ ಅಂದ್ರೆ ಅದು ಬಾಬಾ ಸಾಹೇಬರು ಕೊಟ್ಟಿರುವ ಭಿಕ್ಷೆ ನಿನಗದು. ಏನೇಳು? ಬಾಬಾ ಸಾಹೇಬರು ಕೊಟ್ಟಿರುವ ಭಿಕ್ಷೆ. ನೀನ್ ಯಾವ್ದೋ ಒಂದು ಮೂಲೆಯಲ್ಲಿ ಬಿದ್ಕೊಂಡು ಬಿಳಿ ಸೂರ್ಯ ಉಟ್ಕೊಂಡು ಎಲ್ಲೋ ಕುತ್ಕೊಂಡು ಅಭಿನಯ ಮಾಡ್ತಾಕ ನಿನಗೆ ಅವಕಾಶ ಕೊಟ್ಟವ್ರು ಯಾರು? ಕಾನೂನು. ಇಲ್ಲ, ಎಲ್ಲ ದೇವ್ರು ನೋಡ್ಕೊತಾನೆ, ದೇವ್ರು ಬಿಟ್ಟಿದ್ರೆ ಹಾಗಿದ್ರೆ ಸುಮ್ನಾಗಿರ್ಬೇಕು. ಯಾಕೆ ನೀ ಕ್ಷಮೆ ಕೇಳ್ಬೇಕಾಗಿತ್ತು? ದೇವ್ರೇ ನೋಡ್ಕೊಂತಿದ್ನಲ್ಲ, ದೇವ್ರೇ ನೋಡ್ಕೋಬೋದಾಗಿತ್ತಲ್ಲ. ಏನ್ ದಲಿತರಂದ್ರೆ ಏನ್ ದಾರಿ ಮೇಲೆ ಬಿದ್ದವ್ರು ಅನ್ಕೊಂಡಿದ್ರ? ಅವರು ಮನುಷ್ಯರೇ. ಏನ್ ನಿನ್ ಸುಮ್ ಸುಮ್ನೆ ಫೋನ್ ಮಾಡ್ಬಿಟ್ಟು ಟಾರ್ಚ್ ಎಲ್ಲಾರು ಮಾತಾಡೋದು ನಿಮಗೆ ಕಾನೂನಿನ ಅಡಿಯಲ್ಲಿನೇ ಹೊರತು ಕಾನೂನಿನ ಚೌಕಟ್ಟು ಬಿಟ್ಟು ಯಾರು ಮಾತಾಡಿಲ್ಲ. ನಿಮಗೂ ಪ್ರಮೋಷನ್ ಬೇಕಾಗಿದ್ರೆ, ನೀವು ಬೆಳಿಬೇಕಂತ ಬೇಕಾಗಿದ್ರೆ ಬೇರೆ ಹೋಗಿ ಏನು ಮಾಡ್ರಿ ಅತ್ತಾಗೆ. ಬಾಬಾ ಸಾಹೇಬ್ರ ಹೆಸರನ್ನ ಯಾಕ್ರಿ ಬಳಸ್ಕೊಂತೀರಾ ನೀವು? ಹಾ, ದಲಿತರನ್ನ ಯಾಕ್ರಿ ಬಳಸ್ಕೊಂತೀರಾ ನೀವು? ಈ ರೀತಿಯಾಗಿ ಮಾಡೋದ ನೀವೆಲ್ಲ? ಇವತ್ತು ಆ ಮನುಷ್ಯ ವಕೀಲರು, ದಲಿತ ಮುಖಂಡರು, ಸಮುದಾಯ ಮುಖಂಡರು ಎಷ್ಟು ದಲಿತರ ಪರ ಹಗಲು ರಾತ್ರಿ ನಿದ್ದೆ ಗಣ್ಣು ಬಿಟ್ಟು ಸಮಾಜಕ್ಕಾಗಿ ದುಡಿದಿದ್ದಾರೆ. ಎಷ್ಟೋ ಸತಿ ಜೈಲ್ಗೆ ಹೋಗಿದ್ದಾರೆ.
ಅಂತ ಮನುಷ್ಯನ್ಗೆ ನೀವು ಕೊಬ್ಬಿದೆ, ನನ್ ಕೊಬ್ಬಂದಿತ್ತು ಅದಕ್ಕೆ ಮಾತಾಡಿದೀನಿ ಅಂತನಾ? ಈಗ್ಲೂ ಕಾಲ ಮಿಂಚಿಲ್ಲ. ದಯವಿಟ್ಟು ನಾನು ನಿಮ್ಗೆ ಕೈ ಮುಗಿದು ಕೇಳ್ತೀನಿ, ಆ ಮನುಷ್ಯನಿಗೆ, ಕಾನೂನಿಗೆ, ಬಾಬಾ ಸಾಹೇಬರಿಗೆ ನೀವು ಕೈ ಮುಗಿದು ನೀವು ಹೃದಯಪೂರ್ವಕವಾಗಿ ಕ್ಷಮೆ ಕೇಳಿದ್ರೆ ನೀವು ಕಾನೂನಿನ ಚೌಕಟ್ಟಿನಲ್ಲಿ ಒಂದು ಬದುಕುವ ಅವಕಾಶ ಸಿಗುತ್ತೆ. ಇಲ್ಲ ಅಂದ್ರೆ ಸರಿಯಾಗಿ ನಿಮಗೆ ಕಾನೂನು ಯಾವ ರೀತಿ ಬದುಕಿಸ್ಬೇಕು ಅನ್ನೋ ಪಾಠ ಖಂಡಿತವಾಗ್ಲೂ ಕಲಿಸುತ್ತೆ. ಇಂಥ ಒಂದು ನಿಮ್ಮನ್ನ ನಾಲ್ಕು ಜನ ಫಾಲೋ ಮಾಡೋರು ಇರ್ತಾರ್ರಿ, ನಿಮ್ಮನ್ನ ನಾಲ್ಕು ಜನ ಫಾಲೋ ಮಾಡೋರು ಇರ್ತಾರೆ. ಅಂತವ್ರಿಗೆ ನೀವು ಈ ರೀತಿಯಾಗಿ ಮಾತಾಡ್ಬಿಟ್ರೆ ನಿಮ್ಮಿಂದ ಅವರು ಮೋಟಿವೇಶನ್ ಆಗಿ ಮತ್ತೆ ಸಮಾಜಕ್ಕೆ ಒಂದು ಕೆಟ್ಟ ಕಳಂಕ ಬರಲ್ವಾ? ಕೆಟ್ಟ ಕಳಂಕ, ಏ ಬಿಡು ನಮ್ಮವರೇ ಹಿಂಗಂದಿದ್ದಾರೆ, ನಾನು ಅವ್ರ ಅಭಿಮಾನಿ, ನಾನ್ ಅಂದ್ಬಿಟ್ರೆ ಹೆಂಗೆ, ಏ ಕ್ಷಮೆ ಕೇಳ್ಬಿಡ್ತೀನಿ ಹೋಗ್, ಏ ಕ್ಷಮೆ ಕೇಳ್ಬಿಟ್ರೆ ನೀವೊಂದು ಬೀಜ ಹಾಕಿದಂಗ ಆಗಲ್ವಾ? ಹಾ, ದಲಿತರ ಮೇಲೆ ಒಂದೊಂದು ಬೀಜ ನೆಟ್ಟಂಗ ಆಗಲ್ವಾ? ಒಂದು ವಿಷ ಬೀಜ ನೆಟ್ಟಂಗ ಆಗಲ್ವಾ? ಏ ಬಿಡು ನಾವ್ ಹಿಂಗ್ ಮಾತಾಡಿದ್ರೆ ಕ್ಷಮೆ ಕೇಳ್ಬಿಟ್ರೆ ಬಿಟ್ಬಿಡ್ತಾರೆ ಅನ್ನುವಂತ ಹುಳುಗಳು ಎಷ್ಟು ಹುಟ್ಟು ಬಿಡ್ತವೆ. ಹಾ ರೀ, ಎಷ್ಟೋ ಜನ ರಾಜಕಾರಣಿಗಳು, ಸಿನಿಮಾದವರು ಎಷ್ಟೋ ಜನ ದಲಿತರ ಬಗ್ಗೆ ಮಾತಾಡಿದ ತಕ್ಷಣ ಅವರು ಹೃದಯಪೂರ್ವಕವಾಗಿ ಕೈ ಮುಗಿದು ಕಾಲಿಗೆ ಬಿದ್ದು ದಲಿತರಿಗೆ ಕ್ಷಮೆ ಕೇಳಿದ್ದಾರೆ, ಬಾಬಾ ಸಾಹೇಬರಿಗೆ ಕ್ಷಮೆ ಕೇಳಿದ್ದಾರೆ, ಕಾನೂನಿಗೆ ಶರಣಾಗಿದ್ದಾರೆ. ಹಾ, ಇಂಥದ್ರ ಮಧ್ಯೆ ನೀವು ದಲಿತರನ್ನ ವಿರುದ್ಧ ಹಾಕೊಂಡು ನನ್ಗೆ ಕೇಸ್ ಮಾಡ್ರಿ. ಹಾ, ಏನ್ ಭಯಾನ ಯಾರಿಗೆ ಆದ್ರೂ ಕೇಸ್ ಮಾಡ್ತೇನೆ ಅಂತ? ಇವತ್ತು ಬಾಬಾ ಸಾಹೇಬ್ರಿಗೋಸ್ಕರ ಇವತ್ತು ಜೀವ ಕೊಡೋಕ ತಯಾರಿರುವಂತ ಇವತ್ತಿನ ದಲಿತ ಯುವಕರಿದ್ದಾರೆ, ಅದು ನಿಮ್ ತಲೆಯಲ್ಲಿ ಇರ್ಲಿ. ಅವ್ರದೇ ಜೀವ ಕಳ್ಕೊಂಡು ಇವತ್ತು ಸಮುದಾಯನ ಬಳಸ್ತಾ ಉಳಿಸ್ತಾ ಇದ್ದಾರೆ. ಆಗ್ಲೂ ಕೂಡ ಬಾಬಾ ಸಾಹೇಬರಿಗೆ ಅನ್ಯಾಯ, ಈಗ್ಲೂ ಕೂಡ ಬಾಬಾ ಸಾಹೇಬರ ವಂಶಸ್ಥರಿಗೆ ಅನ್ಯಾಯ ಆಗ್ತಾ ಇದೆ. ಇಂಥ ಹುಳುಗಳು ಇದ್ದಾಗ ಎಷ್ಟು ಸಮಸ್ಯೆ ಆಗುತ್ತೆ ಅರ್ಥ ಮಾಡ್ಕೊಳ್ಳಿ. ನೀವು ಮಾಡಿರೋದು ತಪ್ಪು, ಅದ್ರ ಮೇಲೆ ಇನ್ನೊಬ್ಬ ಹಿರಿ ಜೀವನಿಗೆ ಕಾನೂನಿನ ಅಡಿಯಲ್ಲಿರುವಂತ ಉತ್ತರ ಕರ್ನಾಟಕದ ಉತ್ತಮ ಆ ಪ್ರಜೆಗೆ ಈ ರೀತಿ ಮಾತಾಡಿದ್ರಲ್ಲ, ತುಂಬಾ ನೋವಾಗುತ್ತೆ. ಹಾ, ನಿಮ್ಗೇನೋ ಮಾತಾಡ್ಬಿಟ್ಟು ಹೊತ್ತು ಹೋಗಿ ಕಂಪ್ಲೇಂಟ್ ಕೊಡಕ್ ಹೋಗಿದ್ರಲ್ಲ ಸೈಬರ್ ಕ್ರೈಮ್ಗೆ, ಕೊಡ್ರಿ ನೋಡೋಣ. ಹಾ, ಏನೋ ತಪ್ಪು ಮಾತಾಡಿದಾರ, ತಪ್ಪು ಮಾತಾಡಿದ್ರೆ ಅವ್ರಿಗೆ ಹೋಗ್ಲಿ, ಆಕ್ಷನ್ ಆಗ್ಲಿ. ಮರ್ಯಾದೆ ಕೊಟ್ಟು ಮಾತಾಡ್ಬೇಕಂತೆ. ನಿಮ್ಮ ಅಪ್ಪನಿಗೆ ನೀವೇ ಹಿಂಗೆ ಹೇಳ್ತಿದ್ರ, ಮರ್ಯಾದೆ ಮರ್ಯಾದೆ ಕೊಡ್ಬೇಕು ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು. ನಿನಗೆ ಸ್ವಲ್ಪ ಏಕವಚನದಲ್ಲಿ ಮಾತಾಡಿದ ತಕ್ಷಣ ಆ ನಿನ್ಗೂ ಓ ಕಂಪ್ಲೇಂಟ್ ಕೊಡಕ್ ಹೋಗಿದ್ಯಾ ತಾಯಿ, ಇವತ್ತು ಸಮುದಾಯವನ್ನು ಅತ್ಯಂತ ಕೀಳು ಮಟ್ಟದಲ್ಲಿ ನೀನ್ ಮಾತಾಡಿದ್ಯಲ್ಲ, ನಿನಗ ನಮಗೇನ್ ಅನ್ಸಲ್ವಾ? ಸಮುದಾಯದವ್ರಿಗೆ ಏನ್ ಅನ್ಸಲ್ವಾ?
ತಪ್ಪಲ್ವ ನಿಂದಿದು? ಈಗ್ಲೂ ಕಾಲ ಮಿಂಚಿಲ್ಲ. ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ದಯವಿಟ್ಟು ನಿಮ್ ಮನೆಯವರೊಬ್ಬರಂತ ತಿಳ್ಕೊಳ್ಳಿ, ಅಕ್ಕನೋ ತಂಗಿನೋ ಅಂತ ಹೇಳ್ತಾ ಇದ್ದೀನಿ ನಿಮ್ಗೆ. ದಯವಿಟ್ಟು ಹೋಗಿ ಹೃದಯಪೂರ್ವಕವಾಗಿ ಕ್ಷಮೆ ಕೇಳಿ, ಬಾಬಾ ಸಾಹೇಬ್ರ ಫೋಟೋಗೆ ಹಾರ ಹಾಕಿ ಕ್ಷಮೆ ಕೇಳಿ. ಈ ಸಮುದಾಯಕ್ಕೆ ನಾನು ಯಾವತ್ತೂ ಎದುರಾಗಲ್ಲ, ಕಾನೂನು ಅಡಿ ಬಿಟ್ಟು ನಾನು ದಾಟಲ್ಲ ಅಂತ ಕೇಳಿ, ಖಂಡಿತವಾಗ್ಲೂ ಕ್ಷಮಿಸ್ತಾರೆ. ಅದು ಬಿಟ್ಟು ಮಾತಿನಲ್ಲಿ ಅಹಂಕಾರ ತೋರ್ಸೋದು, ನಾನು ಸ್ಟಾರ್ ಇದ್ದೀನಿ ಅಂತ ಅಹಂಕಾರ ತೋರ್ಸೋದು, ರೀ ಕಲಾವಿದ್ರು ಗೊತ್ತಾ ಹೆಂಗಿದ್ರು ಅಂತ. ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನ ಇವತ್ತು ದೇವರಂತ ಪೂಜಿಸ್ತಾರೆ, ಶಂಕರ್ನಾಗ್ ಅವ್ರನ್ನ ಇವತ್ತು ದೇವರಂತ ಪೂಜಿಸ್ತಾರೆ, ವಿಷ್ಣುವರ್ಧವ್ರನ್ನ ದೇವರಂತ ಪೂಜಿಸಿ ಮನೇಲಿ ಫೋಟೋ ಇಟ್ಕೊಂತಾರೆ. ಅಂತ ಕಲಾವಿದರಿಗೆ ನೀವು ಮಸಿ ಬೀಳುವಂತ ಕೆಲಸ ಮಾಡ್ತಾ ಇದ್ದೀರಲ್ಲ. ಕಲಾವಿದರು ಇವತ್ತು ಸಾಯೋ ಅಭಿನಯ ಸುದೇನು ಮಾಡ್ತಾರೆ, ಒಂದು ಹೆಣ ಆಗಿರುವ ಅಭಿನಯನೂ ಕೂಡ ಮಾಡ್ತಾರೆ. ಯಾಕೆ ಗೊತ್ತಾ? ಎಲ್ಲ ಜೀವನವನ್ನ ನೋಡಿರ್ತಾರಂತೇಳಿ, ಎಲ್ಲರ ಜೀವನವನ್ನ ನೋಡಿ ಬಂದಿರ್ತಾರಂತೇಳಿ. ಅದಕ್ಕೆ ಕಲಾವಿದರಿಗೆ ಅಷ್ಟೊಂದು ಗೌರವ ಕೊಡ್ತಾರೆ. ಅದು ಬಿಟ್ಟು ನೀವು ಅಹಂಕಾರದಲ್ಲಿ ಮಾತಾಡಿದ್ರೆ ಉತ್ತರ ಕ ಉತ್ತರ ಕರ್ನಾಟಕ ಉತ್ತರ ಕರ್ನಾಟಕ ಸಿನಿಮಾ ಅಂತ ಹೇಳ್ತೀರಿ. ಉತ್ತರ ಕರ್ನಾಟಕದ ಬಗ್ಗೆ ಏನು ಗೊತ್ತಮ್ಮ ನಿನಗೆ? ಏನ್ ಗೊತ್ತು? ಏನು ಹೇಳ್ಬಿಟ್ಟು ಏನು ನಾನು ಆಗ್ಬೇಕು, ಹೋಗಿ ಸಾಯ್ರಿ ಅಂತ. ನಮ್ಗೇನ್ ಮಾಡ್ಬೇಕಾಗಿದ್ದು? ನಿಮ್ ನಿಮ್ ಕಲೆಯಲ್ಲಿ ಏನಾದ್ರೂ ಮಾಡ್ಕೊಂಡಿರ್ರಿ. ಯಾಕೆ ಸಮುದಾಯ ಸೈನು ಆ ಪದ ಬರೆದ್ರೇನೆ ಮಾತ್ರನ? ದಯವಿಟ್ಟು ತಮ್ಗೆ ನಾನು ಹೇಳ್ತಾ ಇದ್ದೀನಿ, ಏನಾದ್ರೂ ನೀವು ಇದನ್ನೇ ಮುಂದುವರ್ಸಿದ್ರೆ ಖಂಡಿತವಾಗ್ಲೂ ಸಮುದಾಯದವರು ಈಗಾಗಲೇ ಮಾತಾಡ್ತಾ ಇದ್ದಾರೆ. ಸೊ ನೀವು ಹೋಗಿ ಕ್ಷಮೆ ಕೇಳಿ, ತಮಗೆ ಆ ಹೃದಯಪೂರ್ವಕವಾಗಿ ಕೈ ಮುಗಿದು ಕಾಲಿಗೆ ಬಿದ್ರೆ ಒಂದು ಅವಕಾಶ ತಮ್ಗೆ ಸಿಗ್ಬೋದು. ಇದೇ ರೀತಿಯಾಗಿ ನಾನು ಕಂಪ್ಲೇಂಟ್ ಕೊಡ್ತೀನಿ, ನಾನು ಅಹಂಕಾರವನ್ನ ಮುಂದುವರಿಸ್ತೀನಿ ಅಂದ್ರೆ ಅದು ಕಾನೂನಿನ ಅಡಿಯಲ್ಲಿ ಏನು ತಪ್ಪಾಗತ್ತೆ, ನಿಮ್ಗೆ ಏನು ಸಮಸ್ಯೆ ಆಗತ್ತೆ, ಖಂಡಿತವಾಗ್ಲೂ ಅದ್ರ ಪಾಠ ಕಲಿತೀರಾ, ಕಲಿತೇ ಕಲಿತೀರಾ. ಇದು ನಾನ್ ಹೇಳ್ತಾ ಇಲ್ಲ, ಇಡೀ ಜನ ಮಾತಾಡ್ತಾ ಇದೆ, ಆ ಸಮುದಾಯ ಮಾತಾಡ್ತಾ ಇದೆ. ಸೊ ಆ ಕಾರಣದಿಂದಾಗಿ ತಮಗೆ ನಾನು ಕೈ ಮುಗಿದು ವಿನಂತಿಸ್ತೇನೆ, ಮೊದಲು ಹೋಗಿ ಕ್ಷಮೆ ಕೇಳಿ, ಆ ಹಿರಿ ಜೀವಕ್ಕೆ ಕ್ಷಮೆ ಕೇಳಿ, ಹಿರಿ ಜೀವಕ್ಕೆ ಕ್ಷಮೆ ಕೇಳಿ. ನಂತರದಲ್ಲಿ ನಿಮ್ಮ ತಪ್ಪನ್ನ ನೀವು ಮಾಡಿ ಸರಿಯೋ ತಪ್ಪು ಅನ್ನೋದು ನಿಮ್ಮ ಹೆತ್ತ ತಂದೆ ತಾಯಿ ಹತ್ರ ಕುಳಿತುಕೊಂಡು ಮಾತಾಡಿ. ಸ್ವಲ್ಪ ಸೆನ್ಸ್ ಆದ್ರೂ ಇರ್ಬೇಕಲ್ಲ ಒಬ್ರ ಜೊತೆ ಮಾತಾಡಕ್ಕಂತ ನೀವು ಹೇಳ್ತಿರಲ್ಲ ಅವ್ರಿಗೆ, ನಿಮಗೇನಾದ್ರೂ ಸೆನ್ಸ್ ಇತ್ತ ಮಾತಾಡ್ಬೇಕಂದ್ರೆ? ನಿಮಗೇನಾದ್ರೂ ಸೆನ್ಸ್ ಇತ್ತ? ದಯವಿಟ್ಟು ನಾನು ನಿಮ್ ಕೈ ಮುಗಿದು ಕೇಳ್ತೀನಿ, ಆ ಸಮುದಾಯಕ್ಕೆ ಏನ್ ನೋವಾಗಿದೆ ನಿಮ್ಮ ಹೃದಯಪೂರ್ವಕವಾಗಿ ಕ್ಷಮೆ ಯಾಚಿಸಿ ಕೇಳಿ. ಅದರಲ್ಲದೇನೆ ಇನ್ನೊಮ್ಮೆ ಬೆಂಕಿ ಮೇಲೆ ತುಪ್ಪ ಸುರಿದಿರೋ ತರ ಆ ಹಿರಿಯ ಜೀವಕ್ಕೆ, ಆ ವಕೀಲರಿಗೆ, ಸಮಾಜದ ಮುಖಂಡರಿಗೆ, ರಾಜ್ಯಾಧ್ಯಕ್ಷರಿಗೆ ನೀವು ಮಾತಾಡೋದು ತುಂಬಾ ದೊಡ್ಡ ಸಮಸ್ಯೆ. ಅವ್ರ ಜೀವನದ ಬಗ್ಗೆ ಗೊತ್ತಾ ನಿಮ್ಗೆ? ಸಮುದಾಯಕ್ಕೋಸ್ಕರ ಜೀವನನೇ ತ್ಯಾಗ ಮಾಡ್ತಾ ಇದ್ದಾರೆ.
ಸೊ ಅಂಥವ್ರನ್ನ ನೀವು ಅವಮಾನ ಮಾಡಿದ್ರೆ ಇನ್ನೂ ಕೂಡ ದಯವಿಟ್ಟು ಹೋಗಿ ಕ್ಷಮೆ ಕೇಳಿ, ಕ್ಷಮೆ ಯಾಚಿಸಿ ಅಂತ ತಮ್ಮಲ್ಲಿ ನಾನು ಆ, ವಿನಂತಿಸ್ಕೊಳ್ತೇನೆ. ಆ ಸ್ನೇಹಿತರೆ, ಇದು ಈ ನಡೆದಿರುವ ಘಟನೆಗಳಿದು ಏನೆಲ್ಲ ಸಮಸ್ಯೆ ಉಂಟಾಗಿದೆ ಅನ್ನೋದು ಕುರಿತು ಆ ನೀವು ಆ ನೋಡ್ರಿ ಸ್ನೇಹಿತರೆ. ಆ ಮತ್ತೊಂದು ಆ, ಯಾವ ರೀತಿ ಘಟನೆಗಳು ಹೆಂಗ್ ಹೆಂಗ್ ಹೋಲುತ್ತೆ ಅನ್ನೋದ್ರ ಬಗ್ಗೆ ಮತ್ತೊಂದು ಬೆಳವಣಿಗೆಯನ್ನ ಅಥವಾ ನಿಮ್ಮ ಅಭಿಪ್ರಾಯಗಳನ್ನ ನಮ್ಮ V M tv Karnatakaದಲ್ಲಿ ಆ ಕಮೆಂಟ್ ಮುಖಾಂತರ ತಿಳಿಸಿ. ದಯವಿಟ್ಟು ಇದನ್ನ ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ಆ ಮತ್ತೊಂದು ವಿಶೇಷ ಚರ್ಚೆಯೊಂದಿಗೆ ಬರ್ತೀನಿ. ನಿಮ್ಮ ಜಿ ಕೆ ಮಂಜುನಾಥ್. ನಮಸ್ಕಾರ.